ಹಾಯ್, ನಮಸ್ತೆ, welcome back to my channel. So ಇವತ್ತಿನ vlog ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ವ್ಲಾಗನ್ನು ನಿಮ್ಮ ಜೊತೆ ಆಲ್ರೆಡಿ ನಾನು ನಿನ್ನೆ ಶೇರ್ ಮಾಡಿದ್ದೀನಿ. ಸೊ ಮತ್ತೆ ನಾನು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು ಬೆಳಿಗ್ಗೆ 9 ಗಂಟೆ. ನಾನಿವಾಗ ಡ್ಯಾನ್ಸ್ ಕ್ಲಾಸ್ ಪ್ರಾಕ್ಟೀಸ್ಗೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಅಮ್ಮ ಮತ್ತು ಆರ್ನಾಳ ಗಾರ್ಡನಲ್ಲಿ ಬಿಟ್ಟು ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ರೆಡಿ? ಹಾಂ,
ನಂಗೆ ಸ್ಕೂಲಲ್ಲಿ ಡಿಂಗ ಡಿಂಗ ಓಲೆ ಪಾಕೆಟ್ ಮೇಲೆ ಹೇಳು.
ಹೆಂಗೆ? ಹಾಂ,
ಡಿಂಗ ಡಿಂಗ ಓಲೆ ಪಾಕೆಟ್ ಮೇಲೆ ಓಲೆ.
ಹಾಯ್, ಗುಡ್ ಮಾರ್ನಿಂಗ್ ಆರ್ನಾ. ಮತ್ತೆ ಎಲ್ಲಿಗೆ ಹೊರಟೆ? ಗಾರ್ಡನಿಗೆ ಹೊರಟೆ ನೀನಾ? ಚಲೋ, ಬಾಯ್ ಬಾಯ್ ಆನ. ಬತ್ತೆ ಆಮೇಲೆ ಬೇಗ ಬತ್ತೆ, ಸ್ಕೂಲಿದೆ.
ಆಗಲೇ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಇನ್ನು ನಾಳೆ ಒಂದೇ ದಿನ ಇರೋದು. ಇವತ್ತು ಕಾಸ್ಟ್ಯೂಮ್ ಕಲೆಕ್ಟ್ ಮಾಡಲಿಕ್ಕೆ ಬರಲಿಕ್ಕೆ ಹೇಳಿದರು. ಇವಾಗ ಮನೆ ಹತ್ತಿರದಲ್ಲೇ ಮೇಡಮ್ ಮನೆ ಇತ್ತು, ಅಲ್ಲಿಗೆ ನಾವೆಲ್ಲರೂ ಹೋಗ್ತಾ ಇದ್ವಿ. ಇವಾಗ ಮೇಡಮ್ ಮನೆಗೆ ಹೋಗ್ತಾ ಇದ್ವಿ. ವಾಕೇಬಲ್ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ಎಲ್ಲರೂ ವಾಕಲ್ಲೇ ಹೋಗ್ತಾ ಇದ್ವಿ. ಇವರಿಷ್ಟು ಜನ ನಮ್ಮ ಡಾನ್ಸಲ್ಲಿರೋರು. ಹಾಗೆ ಪ್ರತಿ ವರ್ಷ ಆ್ಯನ್ಯುವಲ್ ಡೇ ಇರುತ್ತಂತೆ. ಸೊ ಈ ವರ್ಷ ನನಗೆ ಫಸ್ಟು. ಸೊ ಇವಾಗ ಕಾಸ್ಟ್ಯೂಮ್ ತರಲಿಕ್ಕೆ ಅವ್ರ ಮನೆಗೆ ಬಂದ್ವಿ. ಇವಾಗ ನೋಡಿದ್ರಲ್ಲ, ಅವರೇ ಮೇಡಮು. ಸೊ ಹಾಗೆ ಇವರು ಬಂದು ಸಾಧಾರಣ 14 ವರ್ಷದ ಹಿಂದೆ ತೆಗೆದಿರುವಂತಹ ಈ ಫೋಟೋ ತುಂಬಾ ಚೆನ್ನಾಗಿತ್ತು. ನಂತರ ಕಾಸ್ಟ್ಯೂಮ್ ತರಲಿಕ್ಕೆ ತುಂಬಾ ಟೈಮ್ ಆಯಿತು. ಒಬ್ರೊಬ್ಬರಿಗೆ ಒಂದೊಂದು ಕಲರ್ ಕಾಸ್ಟ್ಯೂಮ್ ಇತ್ತು. ಸೊ ಅದನ್ನೆಲ್ಲ ತೆಗೆದುಕೊಂಡು ಬರೋದ್ರೊಳಗೆ 10:30 ಆಯಿತು. ಆರ್ನಾಗೆ 10 ಗಂಟೆ ಸ್ಕೂಲ್ ಇರೋದು, ಬಟ್ ನನಗೆ ಆಗಲಿಲ್ಲ ಆ ಟೈಮಲ್ಲಿ ಬಂದು ಅವಳನ್ನು ಕರ್ಕೊಂಡು ಹೋಗಲಿಕ್ಕೆ. ಸೊ ಇವತ್ತು ಸ್ಕೂಲ್ ಚುಟ್ಟಿ ಆಯಿತು. ಇವತ್ತು ಫ್ರೈಡೇ, ನಾಳೆ ಅದ್ವಿನ್ ಆ್ಯನ್ಯುವಲ್ ಡೇ, ಅದನ್ನು ಕೂಡ ಪ್ರಿಪ್ರೇಷನ್ ಮಾಡಬೇಕು. ಜೊತೆಗೆ ನನ್ನದು ಕೂಡ ಪ್ರಿಪೇರ್ ಮಾಡಬೇಕು. ಯಾಕಂದರೆ ಈಗ ಬಟ್ಟೆ ಕೊಟ್ಟಿರೋದು ಕೂಡ ಸ್ವಲ್ಪ ಲೂಸ್ ಆಗಿತ್ತು, ಅದನ್ನೆಲ್ಲ ಫಿಟ್ಟಿಂಗ್ ಮಾಡ್ಕೋಬೇಕು. ಇನ್ನು ಭರತನಾಟ್ಯಕ್ಕೆ ತುಂಬಾ ಐಟಮ್ ಬೇಕಾಗತ್ತೆ. ಮೇಕಪ್ ಮಾಡೋದಿರ್ಬೋದು ಅಥವಾ ಫಿಟ್ಟಿಂಗ್ಸ್ ಎಲ್ಲ ಕರೆಕ್ಟಾಗಿರಬೇಕಾಗತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಇವತ್ತು ಪ್ರಿಪೇರ್ ಮಾಡಬೇಕು. ಹಾಗೆ ಇವಾಗ ನಾನು ಡೈರೆಕ್ಟಾಗಿ ಗಾರ್ಡನ್ಗೆ ಬಂದೆ. ಇವರನ್ನು ಬಿಟ್ಟು 1.5 ಗಂಟೆ ಹೊತ್ತಾಯಿತು. ಸೊ ಇವಾಗ ಅವರನ್ನು ಮನೆಗೆ ಕರ್ಕೊಂಡು ಹೋಗ್ತೀನಿ.
ಸ್ಕೂಲ್ ಇಲ್ಲ, ತಗೊಬಂದೆ ಬಾ.
ಬನ್ನಿ ಬನ್ನಿ ಬನ್ನಿ. ಸೊ ಇವತ್ತು ಸಾಕಾಗೋಯ್ತು ಹೋಗಿ ಬಂದು. ಸೊ ಹಾಗಾಗಿ ಒಂದು ಜ್ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ನೆನೆಸಿಟ್ಟಿದ್ದೆ ತಂಪಿನ ಬೀಜ. ಇವಾಗ ರೈಟ್ ತೆಗೆದುಕೊಂಡು ಬಂದೆ. ಬೋ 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 ಬೋ. ವಾವ್, ಫೈನಲಿ ಒಂದೊಳ್ಳೆ ಜ್ಯೂಸ್ ರೆಡಿ ಆಯಿತು. ಸೊ ಇವತ್ತು ಆರ್ನನ್ ಸ್ಕೂಲ್ ಚುಟ್ಟಿ ಆಯಿತು ನನ್ನ ಕಾಸ್ಟ್ಯೂಮ್ ಒಳಗೆ. ಸೊ ಇವಾಗ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು, ಯಾಕಂದರೆ ನಾಳೆ ಅದ್ವಿನ ಆ್ಯನ್ಯುವಲ್ ಡೇ, ನೆಕ್ಸ್ಟ್ ಡೇ ನಂದು ಎಲ್ಲದಕ್ಕೂ ಪ್ರಿಪೇರ್ ಆಗಬೇಕು. ಸೊ ಇವಾಗ ಅಡುಗೆ ಮಾಡಿ ಮತ್ತೆ ಹೊರಗಡೆ ಹೋಗಿ ಏನೆಲ್ಲ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ಬೇಕು. ಸೊ ಇವತ್ತು ಊಟಕ್ಕೆ ಸಿಂಪಲ್ಲಾಗಿ ರಸಮ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ 12:30. ಸೊ ಹಾಗಾಗಿ ಕ್ವಿಕ್ಕಾಗಿ ಮಾಡುವಂತಹ ರಸಮ್ ಮಾಡ್ತಾಯಿದ್ದೀನಿ. ಇದು ಬಂದು ಪೌಡರ್ ಮಾಡಿಟ್ಕೊಳ್ಳೋದು, ರಸಮ್ ಪೌಡರ್ ಎಲ್ಲದಕ್ಕೂ ಆಗುತ್ತೆ ಅಂತ ಹೇಳಿ. ಸೊ ಫೈನಲಿ ಕ್ವಿಕ್ಕಾದ ರಸಮ್ ರೆಡಿ ಆಯಿತು.
ಕಾಸ್ಟ್ಯೂಮ್ ಎಲ್ಲ ಹಾಕಿ ನೋಡೋದ್ರೊಳಗೆ ಮತ್ತೆ ಟೈಮ್ ಆಯಿತು. ಸೊ ಹಾಗಾಗಿ ಸಿಂಪಲ್ಲಾಗಿ ರಸಂ ಮಾಡಿದ್ದೀನಿ. ಇವಾಗ ಊಟ ಮಾಡಿ ಮತ್ತೆ ನಾನು ಶಾಪ್ಗೆಲ್ಲ ಹೋಗಿ ಡ್ರೆಸ್ ಫಿಟ್ಟಿಂಗ್ ಮಾಡಿಕೊಂಡು ಕೆಲವೊಂದು ಮೆಟೀರಿಯಲ್ ತೆಗೆದುಕೊಂಡು ಬರ್ತೀನಿ.
ಸೊ ಇವಾಗ ಶಾಪಿಂಗ್ ಹೊರಟ್ವಿ ನಾನು ಅದ್ವಿನ್. ಅದ್ವಿನ್ ಸ್ಕೂಲಿಂದ ಇವಾಗಷ್ಟೇ ಬಂದ.
ಮತ್ತೆ ನಂಗೆ
ಸೊ ಆರ್ನ ಕೂಡ ಮಲಗಿದ್ಲು. ಏನಿಲ್ಲ, ಒಂದು ಬ್ಯಾಂಗಲ್ ತೆಗೆದುಕೊಂಡು ಬರಲಿಕ್ಕಿತ್ತು ಮತ್ತು ಮೆಹಂದಿ. ಸೊ ಹಾಗೆ ಅದ್ವಿನ್ಗೂ ಕೂಡ ಏನೋ ಬೇಕಂತೆ. ಅದ್ವಿನ್, ನಿನ್ಗೇನು ಶಾಪಿಂಗ್?
ಅದ ಒಂದು ಪುಗಿ, ಒಂದು ಪೌಚ್, ಬ್ರೆಡ್, ಜಾಮ್, ಕುರ್ಕುರಿ.
ಹ್ಞೂ ಹ್ಞೂ ಅದೆಲ್ಲ ಎಂತಕ್ಕೆ ಬ್ರೆಡ್, ಜಾಮು, ಕುರ್ಕುರಿ?
ಅದು ನಾಳೆ ನೋಡಿ ಅಲ್ಲ.
ಓ, ಅಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕಾ?
ಮತ್ತೆ
ಸೊ ಇವಾಗ ಎಲ್ಲ ಶಾಪಿಂಗ್ ಮಾಡಿ ಕೊನೆಗೆ ಅದ್ವಿನ್ಗೆ ಏನೆಲ್ಲ ಮೆಟೀರಿಯಲ್ ಬೇಕು ಅದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಮನೆ ಹತ್ತಿರದಲ್ಲಿರುವಂಥ ಶಾಪ್ಗೆ ಬಂದೆ. ಮತ್ತು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ನಾನು ನಾಳೆ ಅದ್ವಿನ್ಗೆ ಆ್ಯನ್ಯುವಲ್ ಡೇ ಇರೋದ್ರಿಂದ ಒಂದು ಕೈಗೆ ಮೆಹಂದಿಯನ್ನು ಹಚ್ಕೊಳ್ಳೋಣ, ಹಾಗೆ ಕಾಲಿಗೂ ಕೂಡ ಹಚ್ಕೊಳ್ಳೋಣ. ಯಾಕಂದರೆ ನಾಳೆ ಅಂದರೆ ಗಡ್ಬಡಿ ಆಗುತ್ತೆ, ಬರುವಾಗಲೇ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒನ್ ಡೇ ಮೊದಲೇ ಒಂದು ಕೈ ಮತ್ತು ಎರಡು ಕಾಲಿಗೆ ನಾನು ಮೆಹಂದಿಯನ್ನು ಹಚ್ಕೊಂಡೆ. ಸೊ ಇವತ್ತು ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ.
ಇದು ಬಂದು ಎಲ್ಲ ಕಲರ್ ಇರುತ್ತೆ ಅಂತ ಹೇಳಿ ತೆಗೆದುಕೊಂಡೆ. ಸೊ ನನಗೆ ಬೇಕಾಗಿರೋದು ಯೆಲ್ಲೋ ಕಲರು, ಎಲ್ಲದರಲ್ಲೂ ಇಲ್ಲ. ಸೊ ಹಾಗಾಗಿ ಇದನ್ನು ತೆಗೆದುಕೊಂಡೆ ಇವತ್ತು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಕಲರ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಸದ್ಯಕ್ಕೆ ಬಟ್ಟೆ, ಜ್ಯುವೆಲ್ರಿ, ಗೆಜ್ಜೆ, ಮೇಕಪ್ ಕಿಟ್ ಹಾಗೆ ಇವೆಲ್ಲ ರೆಡಿ ಮಾಡಿಕೊಂಡಿದ್ದೆ ಇವಾಗ.
ಮಮ್ಮಿ, ಬಾಯಿ ಡ್ರೈ ಆಯ್ತು, ಈ ಅಕ್ಕಿ ಲಿಪ್ಸ್ಟಿಕ್ ಹೇಳುದು.
ಹೌದಾ?
ಹಾ.
ಲಿಪ್ಸ್ಟಿಕ್ ಕಲರ್ ಚಾಯ್ಸ್ ಮಾಡಿಕೊಂಡೆ, ಯಾವುದು ಶೂಟ್ ಆಗುತ್ತೆ ಗೊತ್ತಿಲ್ಲ. ಸೊ ಸೆಕೆಂಡ್ ಒನ್ ಓಕೆ ಅಂತ ತೆಗೆದುಕೊಂಡೆ.
ಮಮ್ಮಿ, ನಿಂದು ದೀದ. ಮಮ್ಮಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಮೆಹಂದಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು.
ಆರ್ನ ಪೈನಾಪಲ್ ಎಲ್ಲೋ, ಪೈನಾಪಲ್ ಪೈನಾಪಲ್.
ಇವಾಗ ನಾವು ಅದ್ವಿನ್ ಆ್ಯನ್ಯುವಲ್ ಡೇಗೆ ಹೊರಡ್ತಾ ಇದ್ವಿ. ಹೊರಡೋ ಮುಂಚೆ ಅದ್ವಿನ್ಗೆ ಕೆಲವೊಂದು ಬ್ರೇಕ್ಫಾಸ್ಟನ್ನು ಕಳುಹಿಸಿಕೊಡ್ಬೇಕಿತ್ತು. ಸೊ ಹಾಗೆ ಇವಾಗ ನಾನು ಪಾಪ್ಕಾರ್ನ್ ಮಾಡ್ತಾ ಇದ್ದೀನಿ. ಜರ್ನಿಯಲ್ಲಿ ಅಥವಾ ಎಲ್ಲಿಗಾದರೂ ಹೋದಾಗ ಪಾಪ್ಕಾರ್ನ್ ತುಂಬಾ ಇಷ್ಟ ಆಗುತ್ತೆ. ಸೊ ಜೊತೆಗೆ ಇವಾಗ ನಾವು ಫಿಲ್ಮ್ ನೋಡಬೇಕಾದ್ರೆ ಪಾಪ್ಕಾರ್ನ್ನ ತಿನ್ನಲಿಕ್ಕೆ ಹೋಗ್ತೀವಿ. ಶಾಪಲ್ಲಿ ಬೈ ಮಾಡೋದಾದರೆ ತುಂಬಾ ರೇಟ್ ಇರುತ್ತೆ. ಸೊ ಹಾಗೆ ಈಸಿಯಾಗಿ ಕ್ವಿಕ್ಕಾಗಿ ಮನೇಲೇ ಮಾಡ್ಕೋಬಹುದು. ಈ ರೀತಿ ಪಾಪ್ಕಾರ್ನ್ ಮಾಡಲಿಕ್ಕೆ ಸಿಗುತ್ತೆ. ಮೊದಲಿಗೆ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಂತರ ಅದಕ್ಕೆ ಸ್ವಲ್ಪ ಹಳದಿ ಪೌಡರನ್ನು ಹಾಕಿ ಇದನ್ನು ಹಾಕಿ ಸಿಡಿಸ್ಬಿಡ್ತೀನಿ. ತುಂಬ ಚೆನ್ನಾಗಿ ಪಾಪ್ಕಾರ್ನ್ ಆಗುತ್ತೆ.
ಪಾಪ್ಕಾರ್ನ್ ಮಾಡಲಾ? ಸೊ ಇದನ್ನು ಮುಚ್ಚಿಟ್ಟು ಪಟ ಪಟ ಅಂದರೆ popcorn ready. Finally popcorn ready. So ಎಷ್ಟೊಂದು ಪಾಪ್ಕಾರ್ನ್. ಆರ್ನ ಎಲ್ಲಿಗೆ ಹೊರಟೆ? ಹಾಂ, ಎಲ್ಲಿಗೆ ಹೊರಟೆ? ನಾವು ಕಾರಿಗೆ ಹೋಪ. ರೆಡಿಯಾಗ, ಗಾಡಿ ಬಂತು ಬೇಗ. ಇದೆ ಅಂತ. ಹಾಯ್, ನಮಸ್ತೆ, welcome back to my channel. So ಇವಾಗ ಹೋಗ್ತಾ ಇದ್ವಿ, ತುಂಬ ಬ್ಯುಸಿ. ಸೊ ಫೈನಲಿ ಇವಾಗ ಅದ್ವಿನ್ ಆ್ಯನ್ಯುವಲ್ ಡೇಗೆ ಹೊರಟ್ವಿ ಎಲ್ಲರೂ. ಸೊ ಅರ್ನ ರೆಡಿ. ಇದು ಅದ್ವಿನ್ ಡ್ರೆಸ್ ಸೂಪರ್ ಅಲ್ಲ? ಅದು ಚೆನ್ನಾಗಿತ್ತಾ? ಅರ್ನ ಈಗ ಪಕಡು ಯಾವಲ್ಲ.
ಇಲ್ಲ, ಅದಲ್ಲ ಆಯ್ತು.
ಹೋಗ. ಈ ಮೇಂಟೈನ್ ಮಾಡೋಕೆ ಆತಿಲ್ಲ. ಹಾಯ್. ಟೆನ್ಷನ್ ಮಾಡ್ಕೋಬೇಡ, ಖುಷಿ ಖುಷಿಯಾಗಿರ. ಹಾಯ್ ಅಮ್ಮ. ಹಾಂ, ಅದೇ ಕಾರ್, ಅದೇ ಕಾರ್ ಅಲ್ಲ, ಗಾಡಿ ಆಯಾಕೆ ಕಿದರ್ ಏ ವಾಲ ಉಸ್ ಸೈಡ್ ಮೇ ಒಂದೇ. ಹೋಗುರ ಹೋಗುರ ಹೋಗ್. ಅದು ಮುಂದೆ ಕೂತ್ಕೊ. ಹೇಳಿದ್ಯಾ? 1675 ಮಗು.
ಇದು.
ಹಾಂ, ಹಿಡ್ಕಂತ ಹಿಡ್ಕ.
ಆ್ಯನ್ಯುವಲ್ ಡೇ ಬಂದು ಮನೆಯಿಂದ ಒಂದು 16 ಕಿಲೋಮೀಟ್ರ್ ದೂರ ಇರುತ್ತೆ. 10 ಗಂಟೆಗೆ ಅಲ್ಲಿಗೆ ಬರ್ಲಿಕ್ಕೆ ಹೇಳಿದರು. ಸೊ ಹಾಗಾಗಿ 9 ಗಂಟೆಗೆ ಹೊರಡ್ತಾ ಇದ್ವಿ, ಯಾಕಂದರೆ ತುಂಬಾ ಟ್ರಾಫಿಕ್ ಇರುತ್ತೆ. ಸೊ ಹಾಗಾಗಿ ಇನ್ನು ನಾಳೆ ಕೂಡ ಆ್ಯನ್ಯುವಲ್ ಡೇ ಅಲ್ಲೇ ಹತ್ತಿರದಲ್ಲೇ ಇರೋದು, ಅದು ಕೂಡ ಮನೆಯಿಂದ ಒಂದು 18 ಕಿಲೋಮೀಟ್ರ್ ದೂರ. ಸೊ ಜರ್ನಿನೇ ತುಂಬ ಹೊತ್ತಾಗುತ್ತೆ. ಹಾಗೆ ವಿಡಿಯೋ ಕೂಡ ಸ್ವಲ್ಪ ಲೇಟಾಗಿಯೇ ಬರ್ತಾಯಿತ್ತು. ಮಿಡಲಲ್ಲಿ ಸ್ವಲ್ಪ ಜರ್ನಿ ಕೂಡ ಇದ್ದಿತ್ತು. ಹಾಗಾಗಿ ನನಗೆ ಯಾವುದೇ ವಿಡಿಯೋನ ಎಡಿಟ್ ಮಾಡಲಿಕ್ಕೆ ಆಗಿಲ್ಲ. ಸೊ ಹಾಗಾಗಿ ಇವಾಗ ಕಂಟಿನ್ಯೂ ಆಗಿ ಈ ವೀಕಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ.
ವಾವ್, ನಿನ್ನ ಮೆಹಂದಿ ಸೂಪರ್ ಹಿಡ್ದಿತ್ತಲ್ಲ?
ನಿಂದ ಕಂಬ.
ನಂದು ಹಿಡ್ದಿತ್ತು ಚೆನ್ನಾಗೈತಾ? ನಂದು ಬ್ಲ್ಯಾಕ್, ಓ ಸಣ್ಣದಾಯ್ತು, ಬ್ಲ್ಯಾಕ್ ಆಯ್ತು.
ನಿನ್ ಸಣ್ಣದಾಯ್ತು. ನಂದು.
ನಿಂದು ಸೂಪರ್ ರೆಡ್ ಅಲ್ಲ, ದೊಡ್ಡದು.
ನಾನು ರೆಡ್.
ಹಾ, ನೀನ್ ರೆಡ್.
ರೆಡ್ ಅಲ್ಲ, ನಾನು ವೈಟ್.
ಹಾ, ನೀ ಪಿಂಕ್ ಮಗಳೇ,
ಇಲ್ಲ, ನಾನು ರೆಡ್.
ನೀ ವೈಟ್ ಆ ಥರ. ಇವತ್ತು ಎಲ್ಲಿಗೆ ಹೊರಟೆ ನೀನು?
ನಾನು ವೈಟ್ ಮಮ್ಮಿ.
ನೀನು ಎಲ್ಲಿಗೆ ಹೊರಟೆ ಮಗು? ನಾನು ನೀನು ಎಲ್ಲಿಗೆ ಬಂದದಮ್ಮ? ಇದೇ ಪ್ಲೇಸಿಗೆ ಮಗು. ನೀ ಎಂತ ಥಿಂಕ್ ಮಾಡಿ ಇಲ್ಲೇ ಬಂದು.
ಆ ದೇವಸ್ಥಾನ ಎಲ್ಲದೆ? ಹೌದಲ್ಲ?
ಅದು ಆ ಕಡೆ ನಿನ್ನ ಸೈಡಿಗೆ, ಆ ಕಡೆ ಬತ್ತು.
ಈ ಕಡೆ.
ಅರ್ಣ, ನೀ ಎಲ್ಲಿಗೆ ಹೊರಟದ್ದು? ನಂಗೆ ಹೇಳಿಲ್ಲ, ನಿಂಗೆ ಗೊತ್ತಿಲ್ಲಲ್ಲ. ಅಣ್ಣನ ಡಾನ್ಸ್ ಇತ್ತು ಇವತ್ತು.
ಈಗ
ಹಾಂ, ನಿಂಗೆ ಹೆಂಗೂ ಕಾಣಿಸೋದಿಲ್ಲ ಬಿಡು.
ನಂಗೂ
ಆಲ್ರೆಡಿ ಟೈಮ್ ಆಯ್ತಲ್ಲ, ಲೇಟ್ ಆಯ್ತಲ್ಲ. ಸೊ ಬಂದ್ ಕಣಮ್ಮ ದೇವಸ್ಥಾನ. ಇದೇ ದೇವಸ್ಥಾನ ನಾ ಪ್ರತಿ ಶುಕ್ರವಾರ ಬರ್ತಿದ್ದೆ ಮೊದಲು, ಈಗ ಇಲ್ಲ ಬರ್ಲಿಕ್ಕೆ.
ಇದೆ.
ಇದೇ ದೇವಸ್ಥಾನ.
ಅಲ್ಲ, ಅದು ನಿನ್ ಫ್ರೆಂಡಾ? ಅಲ್ಲಿ ಬೇಕು. ಒಟ್ಟಿಗಪ್ಪ ಬಾ, ನೀನೇನು ಕಳಿಸ್ತಾನೆ ಅಂಗಡಿ ಕಟ್ಟಿ ಬಾ. ಅರ್ನ, ಹಾಯ್. ಚಿನಿ. ಅರ್ನ, ಎಷ್ಟು ಪ್ಯಾಕ್ ಆಯ್ತು ಇಷ್ಟರೊಳಗೆ? ಎಷ್ಟು ಪ್ಯಾಕ್ ಆಯ್ತು ಕೇಳಿದೆ.
मेरा कर्मा तू, मेरा धर्मा, तेरा सब कुछ मैं, मेरा सब कुछ। हर कर्म अपना करेंगे, हर कर्म अपना करेंगे, ऐ वतन तेरे लिए दिल दिया है जान भी देंगे, ऐ वतन तेरे लिए। भारत माता की, भारत माता की, भारत माता की।
Chini, Chini.
Good morning, everyone. In Ryan, we have Health Safety and Child Protection, which is HSCP, for health and safety of our students and staff. Now,
काला काला आसमां है, बादल भी मैला है, घुटता है दम यहाँ जो धुआं धुआं फैला है। काला काला आसमां है, बादल भी मैला है। कि कुदरत हंस पड़ेगी हो, किसे काफिर कहेगा, किसे कायर कहेगा, तेरी कब तक चलेगी हो।
Now I will cut all these trees and build a highway here.
है जो लहू मेरा बहता चला, देखो जो मेरा कहता चला, ख्वाबों का था जो बहता चला।
I have a dream, a song to sing, to help me cope with anything.
Autumn, there's a crunch in all the leaves. Autumn, there are poppies in the trees. Autumn, when the fireworks whoosh, bang, bang, bang. The lovely sounds of autumn. Autumn, when the leaves are falling down. Autumn, when they pile up on the ground and we crunch, crunch, stamp, stamp, stamp. The lovely sounds of autumn. Autumn, there's a crunch in all the leaves. Autumn, there are pumpkins in the trees. Autumn, when the fireworks whoosh, bang, bang, bang. The lovely sounds of autumn. Autumn, when the leaves are falling down. Autumn, when they pile up on the ground and we crunch, crunch, stamp, stamp, stamp. The lovely sounds of autumn. It's autumn, there's lots of good candy. We're mixing, we're stirring to make a great big feast. Jams and chutneys, pumpkin soup, apple pie and nice warm stew. It's autumn, there's lots of good candy. We're mixing, we're stirring to make a great big feast. It's autumn, there's lots of good candy. We're mixing, we're stirring to make a great big feast. Jams and chutneys, pumpkin soup, apple pie and nice warm stew. It's autumn, there's lots of good candy. We're mixing, we're stirring to make a great big feast. Four reasons to remember the seasons: summer, autumn, winter and spring. There are four reasons to remember the seasons: summer, autumn, winter and spring. Different weather, different food, different clothes and different shoes. There are four reasons to remember the seasons: summer, autumn, winter and spring. There are four reasons to remember the seasons: summer, autumn, winter and spring. There are four reasons to remember the seasons: summer, autumn, winter and spring. Different weather, different food, different clothes and different shoes. There are four reasons to remember the seasons: summer, autumn, winter and spring. Summer, autumn, winter and spring. Summer, autumn, winter and spring.
Time ಇನ್ನು 3:30 ಆಯಿತು, ಇನ್ನೂ ಊಟ ಆಗಿಲ್ಲ.
ಸೊ ಅದ್ವಿನ್ಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ.
Give me freedom, give me fire, give me reason, take me higher. See the champions, see the vision. Unify us, make it in the streets are and the lifting. Every loser, in division, celebration, it's around us. Every nation, all around us.
ಇವಾಗ ಟೈಮ್ ಬಂದು ಸಂಜೆ 4:30. ಬೆಳಿಗ್ಗೆ 9 ಗಂಟೆಗೆ ಮನೆಯಿಂದ ಹೊರಟಿದ್ವಿ. 10 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. 2 ಗಂಟೆಗೆ ಎಂಡ್ ಆಗುತ್ತೆ ಅಂತ ಹೇಳಿದರು. ಬಟ್ 4:30 ಆಯಿತು ಇವಾಗ, ಇನ್ನೂ ಆಗಿರಲಿಲ್ಲ. ಆಲ್ರೆಡಿ ಎಲ್ರಿಗೂ ಹಸಿವೆ ಕೂಡ ಆಗಿತ್ತು. ಸೊ ಅಲ್ಲಿಂದ ಪ್ರೋಗ್ರಾಮ್ ಮುಗಿಸ್ಕೊಂಡು ಅಲ್ಲೇ ಹತ್ತಿರದಲ್ಲಿ ಹೋಟೆಲ್ಗೆ ಬಂದ್ವಿ.
ಏನ್ ಮಾಡ್ತಿದ್ದಿ?
ಅಲ್ಲಿಂದ ಊಟ ಮಾಡಿ ಮತ್ತೆ ನಾವು ಮನೆಗೆ ಹೊರಟು, ಮನೆಗೆ ಹೋಗಬೇಕಾದ್ರೆ 6:30 ಆಗಿತ್ತು. ಇನ್ನು ನಾಳೆಗೆ ಪ್ರಿಪರೇಷನ್ ಕೂಡ ಮಾಡಬೇಕಿತ್ತು. ಹಾಗೆ ಹೋಗಬೇಕಾದ್ರೆ ಅಲ್ಲೇ ಹತ್ತಿರದಲ್ಲಿ ಚಿಕ್ಕ ಶಾಪಿಂಗ್ ಕೂಡ ಮಾಡಿದ್ವಿ. ಹಾಗೆ ಇವತ್ತಿನ ಈ vlog ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾಳಿನ ವೀಡಿಯೋಗಾಗಿ ವೆಯ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, thanks for watching.